ತೀಟೆ ಮಾಡ್ತೀಯಾ? ತೀಟೆ ಮಾಡ್ತೀಯಾ?
ಮಾಡ್ತೀನಿ.
ಮತ್ತೆ ಅಲ್ಲೇ ಕುತ್ಕೋ. ನೀನು ತೀಟೆ ಮಾಡಂಗಿದ್ರೆ ಕೆಳಗಡೆ ಇಳಿಸಲ್ಲ.
ಇದು ಮಾಡ್ತೀನಿ ಅಮ್ಮ.
ಏನು ಮಾಡ್ತೀಯಾ?
ಇದು ಅಟ್ಟ ಮಾಡ್ತೀನಿ ಪೀತಮ್ಮ.
ಹಾಂ.
ಅಟ್ಟ ಮಾಡ್ತೀನಿ ಪೀ ಕಲೆ ಬಿಡು.
ಆಟ ಮಾಡ್ತೀಯಾ? ನೀನು ತೀಟೆ ಮಾಡೋದಕ್ಕೆ, ಆಟ ಮಾಡೋದಕ್ಕೆ ನಾನು ಯಾಕೆ ಕೆಳಗಡೆ ಇಳಿಸ್ಬೇಕು? ನೀನು ತೀಟೆ ಮಾಡಲ್ಲ, ಆಟ ಮಾಡಲ್ಲ, ಸುಮ್ಮನೆ ಆಟ ಆಡ್ತೀನಿ ಅನ್ನಂಗಿದ್ರೆ ಕೆಳಗಡೆ ಇಳಿಸ್ತೀನಿ. ಹಾಂ?
ಇಷ್ಟು.
ಇಳಿಸೋ ಸೆಕೆಂಡ್ರಿ. ನೀವು ಫಸ್ಟು ಕಮಿಟ್ ಆಗಿ ನನ್ನ ಹತ್ರ, ತೀಟೆ ಮಾಡಲ್ಲ, ಆಟ ಮಾಡಲ್ಲ ಅಂತ.
ಇಲ್ಲಿ.
ಹಾಂ.
ಅದಕ್ಕೆ ಇಲ್ಲಿ.
ಏನು?
ನೋಡು.
ಕುತ್ಕೊಳ್ಳಿ, ಸ್ಟ್ರೈಟಾಗಿ ಕುತ್ಕೊಳ್ಳಿ, ಬಿದೋಗಲ್ಲ.
ಬಾರಮ್ಮ. ಇರ್ತೀನಿ.
ಹಾಂ.
ನೀನೆ ಇಷ್ಟಮ್ಮ. ನೀನಿದ್ದು ಅಪ್ಪ ಇಲ್ಲಿ ನನ್ನ ಕೂಸಿದ್ದೆ.
ಹ್ಞೂ.
ಅದಕ್ಕೆ ಕಲಿತೀನಿ, ಕಲೆ ಬಿಡಮ್ಮ.
ಏನು ಮಾಡ್ತೀಯ ಕೆಳಗಡೆ ಇಳಿದು?
ಕಲೆದು ಊಟ ಮಾಡ್ತೀನಿ ಕಲೆದು.
ಊಟ ಮಾಡ್ತೀಯಾ? ತೀಟೆ ಮಾಡಬಾರ್ದು, ಓಕೆನಾ? ತೀಟೆ ಮಾಡಿದ್ರೆ ಮತ್ತೆ ಕರ್ಕೊಬಂದು ಇಲ್ಲೇ ಕೂರಿಸ್ಬಿಡ್ತೀನಿ. Okay, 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 done. Okay, ಬಾ. ಅಪ್ಪ ಬೇಡ ಅಂತೈತೆ.
ಹಾಗೆ ಅಪ್ಪ ಆಟೋಗು ಇಲ್ಲಿಂದ ಅಂತ ಇದ್ದೀನಿ ಕಲೆದಮ್ಮ ಬಾ.
ಏನೋ ಹೇಳ್ತೀನಲ್ಲ ರೀ.
ಅಪ್ಪನ ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾರಂತೆ, ಅವಾಗ ಕೆಳಗೆ ಇಳ್ಬೋದಂತೆ.
ಹಾಗೆಲ್ಲ ಅನ್ಬಾರ್ದು ತಾನೇ? ಹಾಂ, ಅಪ್ಪನ ಸಾರಿ ಕೇಳು.
ಸಾರಿಯಪ್ಪ. ಅಪ್ಪ, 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 ಸಾರಿ ಅಪ್ಪ. ಅಪ್ಪ, ಸಾರಿ ಅಪ್ಪ.
ಆಯ್ತು ಆಯ್ತು, ಓಕೆ, ಡನ್.
ಓಕೆ ಅಂತೆ ಅಪ್ಪ, ಸಾರಿ ಓಕೆ ಅಂತ. ಬಾ ಬಾ, ಆಯಿತು.
ಇತ್ತಪ್ಪ. ಇತ್ತ.